Hi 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 friends, good morning ಎಲ್ರಿಗೂ. ಇದು ಸೋಮವಾರ ಮಾರ್ನಿಂಗ್ ರೋಟೀನ್ ಅಂತಲೇ ಹೇಳ್ಬೋದು. ನೋಡ್ಬೋದು, ಬೆಳಗ್ಗೆ ಬೆಳಗ್ಗಿನ ಮಕ್ಕಳು ಆಟ ಆಡ್ತಾ ಇದ್ದಾರೆ ಹೊರಗಡೆ. ನಿನ್ನೆ ಮಳೆ ಬಂದಿತ್ತಲ್ವ, ಹಾಗಾಗಿ ವೆದರು ಬೆಳಗ್ಗೆ ಎದ್ದ ತಕ್ಷಣ ಒಂಥರ ತಣ್ಣಗೆ ತಂಪಾಗಿದೆ, ಚೆನ್ನಾಗಿತ್ತು. ಹಾಗೆ ವಿಡಿಯೋ ಮಾಡಿಕೊಂಡು ಬಂದೆ. ಇವತ್ತು ಅಮ್ಮನ ಮನೆಯಲ್ಲಿ ಏನಪ್ಪ ಟಿಫನ್ ಅಂದರೆ ಬದನೆಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ತಾ ಇದ್ದಾರೆ ಅತ್ತಿಗೆ ಮತ್ತು ಅಮ್ಮ. ನಾನು ಪಲ್ಯನ ರೆಡಿ ಮಾಡ್ತಾಯಿದ್ದೆ. ಹಾಗೆ ಬನ್ನಿ, ಇಲ್ಲಿ ಮರಳು ಗುಡ್ಡಿಯಲ್ಲಿ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ. ಈ ಮರಳು ಗುಡ್ಡಿಯಲ್ಲಿ ಬರೀ ದಿನಾನೂ ಇಲ್ಲೇ ಆಟ ಆಡೋದು, ಏನಾದರೂ ಮಾಡ್ತಾ ಇರ್ತಾರೆ. ಇಲ್ಲಿ ಇವತ್ತು ಪಾರ್ಕ್ ಥರ ಮಾಡಿದರೆ, ನಾಲ್ಕು ಜನನೂ ನಾಲ್ಕು ಭಾಗ ಮಾಡಿಕೊಂಡು ಪಾರ್ಕ್ ಮಾಡಿದ್ದಾರೆ. ಪಿ ಆರ್ ಎಸ್ ಪಾರ್ಕು ಈ ಥರ ಪಾರ್ಕೆಲ್ಲ ಬರುತ್ತೆ, ವಾಟರ್ ಪಾರ್ಕು ಹೀಗೆ ಅವನ್ನೆಲ್ಲ ನೋಡಿರ್ತಾರಲ್ವ, ಹಾಗಾಗಿ ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಒಟ್ಟಲ್ಲಿ ಏನೋ ಒಂದು ಆಟ ಆಡ್ತಾರೆ, ಕ್ರಿಯೇಟಿವಿಟಿ ಇರುತ್ತಲ್ವ ಮಕ್ಕಳಲ್ಲಿ, ಸೂಪರಾಗಿರುತ್ತೆ. ಇನ್ನೂ ಚೆನ್ನಾಗಿ ದಿನಾನೂ ಏನೇನೋ ಒಂದು ಆಟ ಆಡ್ತಿರ್ತಾರೆ. ನಾನೇ ವಿಡಿಯೋ ಮಾಡಿಕೊಂಡಿಲ್ಲ. ಮನೆ ಕಟ್ಟೋದು ಮತ್ತು ಅಲ್ಲೆಲ್ಲ ಮನೆ ಗೃಹ ಪ್ರವೇಶ ಅಂತೆ ಏನೋ ಮಾಡ್ತಿರ್ತಾರೆ ನಾಲ್ಕು ಜನ ಸೇರಿಕೊಂಡು.
ಊರಿಗೆ ಹೋಗಲ್ಲ, ರಜೆ ಬರ ಸ್ಕೂಲ್ ಬರೋವರ್ಗು.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಪಾರ್ಕ್ ಅಂತ ಮಾಡಿದ್ದಾರೆ. ಅಲ್ಲೆಲ್ಲ ಎಲೆಗಳನ್ನು ಹರಿದು, ಫ್ಲವರ್ಸ್ ಹರಿದು, ಮತ್ತು ಅಲ್ಲಿ ನೀರು ಬರುತ್ತಲ್ವ ಮೇಲಿಂದ ಜಾರಿದರೆ ವಾಟರ್ ಇದರಲ್ಲಿ, ಆ ಥರ ಎಲ್ಲ ಏನೇನೋ ಟ್ರೈ ಮಾಡಿದ್ದಾರೆ.
ಸಾಲಿ ಬಂದಾಗ ಬರ್ತಾರೆ ಪಟ್ ಮತ್ತೆ.
ಚೆನ್ನಾಗಿರುತ್ತೆ. ಮಕ್ಕಳು ಮಕ್ಕಳು ಏನೋ ಆಟ ಆಡಿದ್ರು ಚೆನ್ನಾಗಿರುತ್ತೆ, ಕ್ರಿಯೇಟಿವಿಟಿ ಇರುತ್ತೆ. ಊಟಕ್ಕೆ ಎಷ್ಟು ಕರೆದ್ರೂ ಬರೋದೇ ಇಲ್ಲ. ಹೋಗಿ ನಾನು ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ, ಆವಾಗಲೇ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನಾಲ್ಕು ಜನಕ್ಕೂ ರೊಟ್ಟಿ, ಪಲ್ಯ ಮತ್ತು ಚಟ್ನಿ, ಮೊಸರು ಹಾಕಿ ಕೊಟ್ಟಿದ್ದೀನಿ. ಆಟ ಆಡ್ತಾಯಿದ್ರು ಅಂದರೆ ಹೊಟ್ಟೆ ಹಸಿವು ಗೊತ್ತಾಗಲ್ಲ, ಏನಿಲ್ಲ. ನಾವೇ ಅವ್ರನ್ನ ಕರೆದು ಕರೆದು ಊಟಕ್ಕೆ ಹಾಕಿ ಕೊಡಬೇಕು. ಹಾಗಾಗಿ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಊರಿಗೆ ಹೋಗಬೇಕು ಅಂದರೆ ತುಂಬಾ ಇಷ್ಟ. ಇಲ್ಲಿ ನಮ್ಮ ಇಲ್ಲೇ ಗಿಡದಲ್ಲಿ ಅರಳಿದ ಹೂವು ಅವತ್ತು ತೋರಿಸಿದ್ನಲ್ವ ಮಲ್ಲಿಗೆ ಗಿಡಗಳ ನೋಡಿ, ಮಗ್ಗಿದ್ದಾಗ ಕಟ್ಟಿದರೆ ಚೆನ್ನಾಗಿರುತ್ತೆ. ಇದು ಸಂಜೆ ಟೈಮು ಫ್ರೆಂಡ್ಸ್. ಇದು ಅದೇ ಭಾನುವಾರ ಸಂಡಿಗೆ ಇಟ್ಟಿದ್ವಲ್ವಾ, ಇವತ್ತು ಸೋಮವಾರ.
ಇವತ್ತು ದಿವ್ಸ ಪುಡಿ ಪುಡಿ ಐತಿ, ಸಣ್ಣ ನೀರ್ ಹಾಕಿದ್ರೆ ಇದಾಗ್ಬಿಡ್ತಾವ.
ಸೋಮವಾರ ಫುಲ್ಲು ಬಿಸಿಲಲ್ಲಿ ಒಣಗಿಸಿದ್ದೀವಿ.
ಸ್ವಲ್ಪ ನೀರ್ ಹೊಡಿಬೇಕು.
ಎಲ್ಲ ಚೆನ್ನಾಗಿ ಡ್ರೈ ಆಗಿ ಒಣಗಿದೆ ನೋಡ್ಬೋದು ಫ್ರೆಂಡ್ಸ್, ಫುಲ್ ಒಣಗಿದೆ. ಇದನ್ನು ಮತ್ತೆ ಒಣಗಿಸೋ ಅವಶ್ಯಕತೆಯೇ ಇಲ್ಲ, ಹಂಗೆ ಒಣಗಿದಾವೆ. ಇವನ್ನ ನಾವು ಇವತ್ತು ಸಂಜೆ ಬಿಡಿಸ್ತೀವಿ ನೋಡಿ. ಹೀಗೆ ಕಿತ್ತರೂ ಬಂದುಬಿಡುತ್ತೆ, ಒಂದೊಂದು ಬರೋದಿಲ್ಲ.
ಹಂಗ ಬರ್ತಾವ ನೋಡ.
ಹಾಗಾಗಿ ಸ್ವಲ್ಪ ನೀರನ್ನು ಚಿಮಿಕ್ಸಿ, ಅಂದರೆ ನೀರು ಸಿಂಬಿಸಿ ಬಿಚ್ಚಬೇಕಾಗುತ್ತೆ. ನೆಕ್ಸ್ಟ್ ಡೇ ಸ್ವಲ್ಪ ಬಿಸಿಲಿಗೆ ಹಾಕಿದರೆ ಚೆನ್ನಾಗಿ ಒಣಗುತ್ತೆ. ನೋಡ್ಬೋದು ಇವತ್ತು ಎಲ್ಲರೂ ಕುತ್ಕೊಂಡು ಬಿಡಿಸ್ತಾ ಇದ್ದೀವಿ.
ಮಕ್ಕಳಿಗೆ ತುಂಬ ಇಷ್ಟ ಈ ಥರ ಬಿಡಿಸೋದಕ್ಕೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹೊಡೆದ್ರೆ ಸಾಕು. ನೋಡಿ, ಇಷ್ಟು ಸಂಡಿಗೆ ಬಂದಿದೆ. ಇವನ್ನ ಪ್ಲ್ಯಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಟಿದ್ದೀನಿ. ಇದು ನಾನು ತಗೊಂಡು ಹೋಗೋದಕ್ಕೆ ಇಟ್ಕೊಂಡಿರೋದು, ಮಾಡ್ಕೊಂಡಿರೋದು. ಅವ್ರು ಮೊದಲೇ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮ ಅತ್ತಿಗೆ. ಇವು ನಮಗೆ. ಇವು ಎರಡು ವರ್ಷ ಆದ್ರೂ ಖರ್ಚಾಗಲ್ಲ ನಮ್ಮ ಮನೆಯಲ್ಲಿ. ನಾನು ಹೋದ ವರ್ಷ ಮಾಡಿರಲಿಲ್ಲ, ಈ ವರ್ಷ ಮಾಡಿಕೊಂಡೆ. ಏನೂ ಹಾಳಾಗೋದಿಲ್ಲ, ಒಂದು ಎರಡು ವರ್ಷ ಇಟ್ಟರೂ ಸಂಡಿಗೆ ಹಾಳಾಗೋದಿಲ್ಲ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಂಗಳವಾರ. ಇವತ್ತು ನಾನು ಊರಿಗೆ ಹೋಗ್ತಾಯಿದ್ದೀನಿ. ಮನೆ ಮಗಳು ಮಂಗಳವಾರ ಹೋಗಬಾರ್ದು ಅಂತಾರೆ. ನಾನು ಮದುವೆಯಾಗಿ ಒಂದೆರಡು ವರ್ಷ ಅಷ್ಟೇ ನಡೆಸಿದ್ದು, ಆಮೇಲೆ ನಡೆಸಲಿಲ್ಲ. ಯಾಕಂದರೆ ಅತ್ತೆ ಮನೆಗೇನು ಹೋಗಲ್ಲ, ನಾವು ಬಾಡಿಗೆ ಮನೇಲಿರೋದು ಹಂಗೆ ಅಂದ್ಕೊಂಡು ಮಂಗಳವಾರ ಹೋಗ್ತೀನಿ. ಮತ್ತು ಏನಾರು ವಾಪಸ್ಸು ಅವ್ರ ಮನೆಗೆ ಹೋಗುವಾಗ ಶುಕ್ರವಾರ ಹೋಗ್ತೀನಿ, ಸರಿ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ವಲ್ವ, ಹಾಗೆ ಇವತ್ತು ಹಾಗೆ ಸ್ವಲ್ಪ ರವೆ ಉಂಡೆ ಬುತ್ತಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ರವೆ ಉಂಡೆಗೆ ಪಾಕ ರೆಡಿಯಾಗಿದೆ ಮತ್ತು ರವೆ ಹುರಿತಾ ಇದ್ದೀನಿ. ಬುತ್ತಿಗೂ ಅಷ್ಟೇ ಒಗ್ಗರಣೆ ಮಾಡಬೇಕು. ಮಕ್ಕಳು ಟಿ ವಿ ನೋಡ್ತಿದ್ದಾರೆ ಟಿಫನ್ ಮಾಡಿಬಿಟ್ಟು. ಮತ್ತು ನನ್ನ ಮಗಗೆ ನೋಡ್ಬೋದು, ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ನಮ್ಮ ಮನೆಯವ್ರು ಸಂಡೇ ಬಂದುಬಿಟ್ಟು ಮತ್ತು ನಾಟಿ ಔಷಧಿ ಮಾಡಿ ಕೈ ಕಟ್ತಾರೆ ಇಲ್ಲೇ, ಅಲ್ಲಿ ಕರ್ಕೊಂಡು ಹೋಗಿ ಕೈ ಕಟ್ಟಿಸ್ಕೊಂಡು ಬಂದಿದ್ದಾರೆ ಫ್ರೆಂಡ್ಸ್. ನಮ್ಮ ಮನೆಯವ್ರು ಇರಲಿಲ್ಲ ನಾನು ಹಾಸ್ಪಿಟ್ಲಿಗೆ ಹೋದಾಗ, ಅವ್ರ ಡ್ಯೂಟಿ ಇತ್ತಲ್ವ, ಹಾಗಾಗಿ ಮತ್ತು ಸಂಡೇ ಹೋಗಿ ಬೇರೆಯವ್ರ ಹತ್ರ ಕೈ ಕಟ್ಟಿಸ್ಕೊಂಡು ಬಂದಿದ್ದಾರೆ. ಆರಾಮಾಗುತ್ತೆ ಅಂತ ಹೇಳಿದ್ದಾರೆ ಅವರು, ಏನೂ ತೊಂದರೆ ಇಲ್ಲ ಅಂತ. ಇವಾಗ ರವೆ ಉಂಡೆ ರೆಡಿಯಾಗಿದೆ ನೋಡ್ಬೋದು. ಎಲ್ಲ ನಾನು, ನಮ್ಮವ್ವ, ನಮ್ಮ ಅತ್ತಿಗೆ ಸೇರಿಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ. ನಾವು ಒಂದು ಗಂಟೆಗೆ ಬಸ್ಸಿದೆ, ಬಸ್ಸಿಗೆ ಹೋಗ್ತೀವಿ. ಹಸ್ಬೆಂಡು ನಿನ್ನೆನೇ ಹೋದರು, ಅವರು ಸಂಡೇ ಬಂದು ಮತ್ತು ಮಂಡೇ ಮಾರ್ನಿಂಗಿಗೆ ಹೋದರು, ಡ್ಯೂಟಿ ಇರೋದ್ರಿಂದ. ನಾವು ಇವತ್ತು ಮಂಗಳವಾರ ಹೋಗ್ತಾಯಿದ್ವಿ, ನಾನು ಮಕ್ಕಳು. ನೋಡ್ಬೋದು ಫ್ರೆಂಡ್ಸು, ಉಂಡೆ ಕಟ್ಟಿ ಆಯಿತು. ಇನ್ನೊಂದು ಸ್ವಲ್ಪ ಪಾಕ ಉಳಿದ್ಬಿಡ್ತು, ಮತ್ತು ಉಳಿದ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಎಂದು ಇನ್ನೊಂದು ಸ್ವಲ್ಪ ಮಾಡೋಣ ಅಂತ ಮತ್ತೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವು ಇಷ್ಟು ರವೆ ಉಂಡೆ ರೆಡಿ ಆಯಿತು. ಒಂದು ಅರ್ಧ ಕೆ ಜಿದು ಇರ್ಬೋದು ಮೋಸ್ಟ್ಲಿ. ಅದೇ ಪಾಕ ಉಳಿತಲ್ವ, ಇನ್ನೊಂದು ಸ್ವಲ್ಪ ರವೆ ಹುರ್ಕೊಂಡು ಮಾಡೋಣ ಅಂದರು. ನಾನು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಹುರಿತಾ ಇದ್ದೀನಿ. ಅವಾಗಲೇ ತೋರಿಸ್ಲಿಲ್ಲ. ಫಸ್ಟ್ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡು ನಾನು ಅದರಲ್ಲೇ ಸ್ವಲ್ಪ ರವೆ ಹಾಕಿ ಹುರಿತಾ ಇದ್ದೀನಿ. ರವೆನ ಚೆನ್ನಾಗಿ ಹುರ್ಕೋಬೇಕು ತುಪ್ಪದಲ್ಲಿ, ಹಾಗಾದರೆ ರವೆ ಉಂಡೆ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ಅದೇ ಬುತ್ತಿ ಮಾಡ್ತಾ ಇದ್ದೀವಲ್ವ, ಅದಕ್ಕೆ ಒಗ್ಗರಣೆ ಮಾಡಿಟ್ಟಿದ್ದೀವಿ. ಬೆಳ್ಳುಳ್ಳಿ, ಕರಿಬೇವು, ಕಡಲೆ ಬೀಜ ಅಷ್ಟೇ ಹಾಕಿ ನಾವು ಒಗ್ಗರಣೆ ಮಾಡಿರೋದು. ಇವಾಗ ರವೆ ಉಂಡೆನೂ ಕಟ್ಟಿ ಆಯಿತು ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಹಿಟ್ಟು ಹುರಿದ್ನಲ್ವ ರವೆನ, ಅದನ್ನು ಮಾಡಿದ್ವಿ.
ಇದಕ್ಕೆ ಜೀರಿಗೆ, ಮೆಂತ್ಯ, ಸಾಸಿವೆ, ಧನಿಯಾ ಇವೆಲ್ಲ ಹಾಕಿ ಪೌಡ್ರು, ಮಸಾಲ ಪೌಡಿ ಮಾಡಿಕೊಂಡು ಮಾಡಿರೋದು. ಇದು ಮನೆಯಲ್ಲೇ ಹಾಕಿರುವಂಥ ಉಪ್ಪಿನಕಾಯಿ. ಇವಾಗ ಉಪ್ಪಿನಕಾಯಿ ಹಾಕೋ ಸೀಸನ್ನು ತುಂಬ ಚೆನ್ನಾಗಿರುತ್ತೆ. ಈ ಥರ ಉಪ್ಪಿನಕಾಯಿ ನಮಗೆ ತುಂಬ ಇಷ್ಟ. ಬುತ್ತಿ ರೆಡಿಯಾಗಿದೆ. ಮಲ್ಲಿಗೆ ಹೂವು ಊರಿಗೆ ಹೋಗ್ತಾ ಇದ್ದೀನಲ್ವ, ನಮ್ಮವ್ವ ನನಗೆ ರೆಡಿ ಮಾಡಿ ಕಟ್ಟಿ ಕೊಟ್ಟಿದೆ. ಮನೇಲಿ ಹಿರಿಯರಿದ್ದರೆ ಏನೋ ಒಂದು ಚಂದ ಅಲ್ವಾ, ಮಕ್ಕಳನ್ನು ಕೇರ್ ಮಾಡೋದಾಗಲಿ, ನಾವು ಎಲ್ಲಿಗಾರ ಹೊಂಟ್ರೆ ನಮಗೆ ಹೂವು ಕೊಡೋದು. ನಮ್ಮವ್ವ ಅಂತೂ ನಮ್ಮ ಅಣ್ಣನ ಮಗಳಿಗೆ, ನಮ್ಮ ಅತ್ತಿಗೆಗೆ ನಾನು ಹೋದರೆ ತಗೋ ಹೂವು, ಯಾವ್ದಾರ ಹೂವಾಗಲಿ ಹೂವು ತಂದು ಕೊಡ್ತಾರೆ ಹಿರಿಯರು. ನಾವು ಜಾಸ್ತಿ ಅದು ಬೇಡ ಇದು ಬೇಡ ಅಂತಿರ್ತೀವಿ. ಒಟ್ಟು ನಾವು ಹೊರಗಡೆ ನಾನು ದಿನ ಮೊನ್ನೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ಹೋದ್ನೆಲ್ಲ, ಯಾವ್ದಾರ ಒಂದು ಹೂವಾಗಲಿ ತಂದು ಕೊಡೋದು, ತಗೋ ಮುಟ್ಕೊಂಡು ಹೋಗು ಅಂತ. ಇವಾಗ ನಾವು ಅದನ್ನ ಹೂವು ಜಾಸ್ತಿ ಮುಡಿಯೋದೇ ಇಲ್ಲ. ಬಟ್ ನಾನು ಊರಿಗೆ ಹೋದಾಗ ಕಾಯಮಾಗಿ ನನ್ನ ತಲೇಲಿ ಹೂವು ಇದ್ದೇ ಇರುತ್ತೆ. ಒಂದು ಪಿನ್ನದಲ್ಲಿ ಎರಡು ಮಲ್ಲಿಗೆ ಹೂವು ಆದ್ರೂ ಪೋಣಿಸಿ ಕೊಡುತ್ತೆ ನಮ್ಮವ್ವ, ಮುಟ್ಕೋ ಮುಟ್ಕೋ ಅಂತ. ಇವಾಗ ತವ್ರ ಮನೆಯಿಂದ ಹೋಗ್ತಾ ಇದ್ದೀನಿ, ಬೇಜಾರಾಗ್ತಾ ಇದೆ. ಯಾರಿಗೆ ಆದರೂ ಅಷ್ಟೇ ಅಲ್ವಾ ಫ್ರೆಂಡ್ಸ್. ಆದರೂ ಎಷ್ಟು ದಿನ ಆಗುತ್ತೆ ಅಲ್ವಾ ತವ್ರ ಮನೆ, ತವ್ರ ಮನೆಯೇ ಗಂಡನ ಮನೆ, ಗಂಡನ ಮನೆಯೇ. ಎರಡು ದಿನ ಇದ್ದು ಹೋಗೋದೇ ನಮ್ಮ ಮನೆಗೆ. ನೋಡಿ ಅಲ್ಲಿ ನುಡಿತಾ ಇದೆ. ಬಂದ್ವಿ. ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮೋಡ ಆಗಿದೆ ನೋಡ್ಬೋದು ಫ್ರೆಂಡ್ಸ್. ನಮ್ಮೂರ ಕಡೆ ಇರಲಿಲ್ಲ, ಈ ಕಡೆ ಮಧ್ಯೆ ಬಂದ ಮೇಲೆ ಮಳೆ ಸ್ಟಾರ್ಟ್ ಆಯಿತು. ಮೋಡ ಆಗಿದೆ, ಜೋರು ಮಳೆ. ಮಳೆ ಬರ್ತಾಯಿದೆ. ನಾವು ಇವಾಗ ಅಮ್ಮನ ಮನೆಯಿಂದ ನಮ್ಮೂರಿಗೆ ಹೋಗ್ಬೇಕಂದ್ರೆ ನಾನು ಈಗ ಈಗ ಎರಡು ಬಸ್ ಚೇಂಜ್ ಮಾಡಬೇಕಾಗುತ್ತೆ ಮಧ್ಯಾಹ್ನ ಟೈಮಲ್ಲಿ. ಬೆಳಗ್ಗೆ ಆದರೆ ಸೀದಾ ಹೋಗ್ತೀವಿ, ಸಂಜೆ ಆದ್ರೂ ಕೂಡ ಸೀದಾ ಬಸ್ಸಿದೆ. ಬಟ್ ಮಳೆ ಟೈಮು ಒಂದು ನಾವು ಮಧ್ಯಾಹ್ನಕ್ಕೆ ಹೊರಟು ಬಂದ್ವಿ, ಆದ್ರೂ ಕೂಡ ಮಳೆ ಬಂದೇ ಬಿಡ್ತು. ಇಲ್ಲಿ ಬಂದು ಇಳ್ಕೊಂಡ್ವಿ. ಇದು ಮಧ್ಯ ಸ್ಟಾಪ್ ಅಂತಲೇ ಹೇಳ್ಬೋದು, ಹಂಸಬಾವಿ ಇದು. ಇಲ್ಲಿಂದ ನೆಕ್ಸ್ಟು ಬ್ಯಾಡಗಿ ಬ್ಯಾಡಗಿಗೆ ಬಸ್ಸಿಗೆ ಹೋಗ್ತೀವಿ. ಫುಲ್ ಮಳೆ ಇತ್ತು. ಬಸ್ಸಿಂದ ಬಂದು ಇಳಿದು ಇಲ್ಲಿ ಒಳಗಡೆ ಬರೋದ್ರೊಳಗೆ ನಾವು ಎಷ್ಟು ನೆಂದು ಹೋಗಿದ್ವಿ. ಅಷ್ಟು ಜೋರು ಮಳೆ ನೋಡ್ಬೋದು ಫ್ರೆಂಡ್ಸ್. ಅಲ್ಲೇ ಬಸ್ ಸ್ಟಾಪಲ್ಲೇ ಇಳಿದು ಒಳಗಡೆ ಬರೋದ್ರೊಳಗೆ ಸ್ವಲ್ಪ ಒದ್ದೆ ಆಗಿಬಿಟ್ಟಿದ್ವಿ ಫ್ರೆಂಡ್ಸ್. ನಾವು ಮನೆಗೆ ಬಂದಾಗ ಮೂರು ಗಂಟೆ ಆಗಿತ್ತು. ಮೂರು ಗಂಟೆ ಆಗಿತ್ತು. ಬಂದು ಡ್ರೆಸ್ಸೆಲ್ಲ ಚೇಂಜ್ ಮಾಡಿದ್ವಿ. ಅಪ್ಪ ಮಳೆ ನಿಜವಾಗ್ಲೂ ಸೀಟೆಲ್ಲ ಒದ್ದೆ ಆಗಿಬಿಟ್ಟಿತ್ತು. ಇನ್ನೊಂದು ಬಸ್ ಹತ್ತಿದ್ವಲ್ವ ಅಲ್ಲಿ, ಅಂದರೆ ವಿಂಡೋ ಕ್ಲೋಸ್ ಮಾಡೇ ಇರಲಿಲ್ಲ, ಫುಲ್ಲು ಸೀಟ್ ಒದ್ದೆ ಆಗಿದ್ವು. ಅದರಲ್ಲೇ ಬಂದ್ವಿ. ನೋಡ್ಬೋದು ಬಟ್ಟೆ ಲಗೇಜ್ ಎಲ್ಲ ಹೇಗಾಗಿದೆ ಅಂತ ಫ್ರೆಂಡ್ಸ್ ನೋಡ್ಬೋದು. ಇಲ್ಲಿ ನಾನು ನಾಲ್ಕೈದು ದಿನ ಊರಿಗೆ ಹೋಗಿದ್ನಲ್ವ, ಗಿಡಗಳು ಬತ್ತಿ ಹೋಗಿವೆ. ಮಳೆ ಈ ಕಡೆ ಜಾಸ್ತಿ ಆಗಿಲ್ಲ, ಆದರೂ ಕೂಡ ನಾನು ಸೈಡಿಗೆ ಇಟ್ಟಿದ್ದೇನಲ್ವ, ಮಳೆ ನೀರು ಬಿದ್ದೇ ಇಲ್ಲ ಇವು ಗಿಡಗಳಿಗೆ. ಒಂದು ಸ್ವಲ್ಪ ಬಾಡಿ ಹೋಗಿದ್ದಾವೆ, ಎಲೆ ಎಲ್ಲ ನೋಡ್ಬೋದು ಒಣಗಿದ್ದಾವೆ. ಬಂದ ತಕ್ಷಣ ನಾನು ನೋಡೋದೇ ಗಿಡಗಳನ್ನು.
ಎರಡು ದಿನ ಆದರೆ ಏನೂ ಆಗಲ್ಲ. ನಾನು ಈ ಸರಿ ಒಂದು ಮೂರು ನಾಲ್ಕು ದಿನ ನಾಲ್ಕೈದು ದಿನ ಆಗಿತ್ತು. ನೋಡ್ಬೋದು ಫ್ರೆಂಡ್ಸು, ಬಸಳೆ ಸೊಪ್ಪು, ಬಸಳೆ ಬಳ್ಳಿ ತೋರಿಸಿದ್ದೆ ಲಾಸ್ಟ್ ಟೈಮು. ಒಂದು ಇದು ಎರಡು ಮೂರನೇ ಟೈಮ್ ಅನಿಸುತ್ತೆ ಕಟ್ ಮಾಡ್ತೀನಿ ಈ ಸರಿ. ತುಂಬ ಉದ್ದ ಬಂದಿದೆ. ಇವತ್ತು ಈ ಸೊಪ್ಪು ಹಾಕಿ ಸಿಂಪಲ್ಲಾಗಿ ಸಾಂಬಾರು ಮಾಡ್ತೀನಿ ನೈಟು. ಮೇಲೆ ಚೆನ್ನಾಗಿ ಚಿಗುರಿ ಬಂದಿದೆ, ಕೆಳಗಡೆನೇ ಏನೂ ಎಲೆ ಇಲ್ಲ, ಏನೂ ಇಲ್ಲ. ಇಷ್ಟು ಉದ್ದ ಇದೆ, ಮತ್ತು ಸುಮ್ಮನೆ ಬಲ್ತು ಹೋಗಿಬಿಡುತ್ತೆ, ಹಾಗಾಗಿ ಕಟ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಓ ಮೆಣಸಿನ್ಕಾಯಿ ಬಿಟ್ಟಿದೆ, ಎರಡು ಇನ್ನೊಂದಿದೆ ಅಲ್ಲಿ. ಹಾಗೆ ನಾನು ಕಿಚನ್ ವೇಸ್ಟೆಲ್ಲ ಹಾಕ್ತಿರ್ತೇನಲ್ವ, ಅದರಲ್ಲಿ ಹುಟ್ಟಿರುವಂಥ ಮೆಣಸಿನ್ಕಾಯಿಗಳು, ಮೆಣಸಿನ ಗಿಡ ಒಂದು ನಾಲ್ಕೈದು ಸಸಿ ಬಂದಿತ್ತು. ಅದನ್ನ ಬೇರೆ ಬೇರೆ ಪಾಟಲ್ಲಿ ಹಾಕಿದ್ದೀನಿ. ನೋಡೋದು ಇದು ಚೆನ್ನಾಗಿ ಬಂದಿದೆ, ಯಾವಾಗ ಬಿಡುತ್ತೋ ನೋಡಬೇಕು. ಇವಾಗ ಒಟ್ಟಲ್ಲಿ ಇಲ್ಲಿ ಎರಡು ಮೆಣಸಿನ್ಕಾಯಿ ಸಿಕ್ತು. ಇಲ್ಲಿ ಇದು ನಿಂಬೆ ಗಿಡ ಏನೋ ಹುಳ ತಿಂತಾ ಇದೆ ನೋಡ್ಬೋದು. ಹುಳ ಎಲ್ಲಿದೆ ಅವನು ಹುಡುಕಬೇಕು. ಇವಾಗ ನೀರು ಹಾಕಬೇಕು ಫ್ರೆಂಡ್ಸ್, ಇವಕ್ಕೆಲ್ಲ ನೀರು ಹಾಕ್ತೀನಿ ಆಮೇಲೆ. ಈ ಕಡೆ ಮಳೆ ನೀರು ಬಂದಿದೆ, ಅಲ್ಲಿ ಆ ಕಡೆ ಇರೋದಕ್ಕೆ ಅಲ್ಲಿ ವಿಂಡೋ ಇದೆ ಅಲ್ವ ಮೇಲೆ, ಹಾಗಾಗಿ ಮಳೆ ನೀರು ಬೀಳೋದಿಲ್ಲ ಅದಕ್ಕೆ. ಮತ್ತು ಬಂದಮೇಲೆ ಬಟ್ಟೆ ವಾಶ್ ಮಾಡೋದು ಕೆಲಸ ತುಂಬಾ ಇರುತ್ತೆ. ಇಲ್ಲೂ ಅಷ್ಟೇ ನೋಡ್ಬೋದು, ಮೇಲೆ ಗಿಡ ಇರೋದ್ರಿಂದ ಕಸ ಎಲ್ಲ ಹರಡಿರುತ್ತೆ, ಅಂದರೆ ಎಲೆ ಎಲ್ಲ ಉದುರಿ ಈ ಥರ ಹರಡುತ್ತೆ. ದಿನಾನೂ ಕಸ ಗುಡಿಸ್ತಾನೇ ಇರಬೇಕು ಫ್ರೆಂಡ್ಸು. ಊರಿಂದ ಬಂದಮೇಲೆ ತುಂಬ ಬೇಜಾರಾಗ್ಬಿಡುತ್ತೆ ನಂಗೆ ಮನೆ ನೋಡಿಬಿಟ್ಟು. ಮನೆ ಎಲ್ಲ ಹರಡು ಹೋಗಿರೋ, ಕಸ ಗುಡ್ಸೋಂಗಿಲ್ಲ, ನೆಲನೂ ಒರೆಸೋಂಗಿಲ್ಲ ನಮ್ಮ ಮನೆಯವರು. ಮತ್ತು ಹೊರಗಡೆ ನೋಡಿದ್ರಲ್ವ ಎಲ್ಲ ಎಷ್ಟು ಹರಡಿದೆ ಅಂತ. ಎಲ್ಲ ಫಸ್ಟ್ ಬಂದ ತಕ್ಷಣ ನಾನು ಗಿಡಗಳನ್ನು ನೋಡಿ ಅದಕ್ಕೆ ನೀರು ಹಾಕಿ, ಆಮೇಲೆ ಮನೆ ಕಸ ಗುಡಿಸಿ ನೆಲ ಒರೆಸಿ, ಆಮೇಲೆ ಸಂಜೆ ಆಯಿತು. ಊರಿಂದ ಹಾಲು ತಂದಿದ್ದೀನಿ, ನೆನಪೇ ಇಲ್ಲ. ಮತ್ತು ಅಂಗಡಿಯಿಂದ ಹಾಲು ತರಿಸಿದ್ದೀನಿ ನೋಡು. ಒಂದೊಂದು ಸರಿ ಹಾಗೆ ಆಗಿಬಿಡುತ್ತಲ್ವ, ನಾನು ಬಂದು ಕಸ ಗುಡಿಸೋದು ಅದರೇ ಯೋಚನೆಯಲ್ಲಿ ಇದ್ನಲ್ವ, ಹಾಲಿಂದು ನೆನಪೇ ಇಲ್ಲ. ಪರವಾಗಿಲ್ಲ ಬಿಡಿ, ಇದ್ರೇನು ಹಾಳಾಗಲ್ಲ, ಬಿಸಿ ಮಾಡಿ ಇಡ್ತೀನಿ. ಈ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ತಲೆನೋವು ಊರಿಂದ ಬಂದ ದಿನ ಸ್ವಲ್ಪ ತಲೆನೋವು ಆದಂಗೆ ಆಗಿಬಿಡುತ್ತೆ. ಅದ್ರ ಜೊತೆಗೆ ಏನಾದರೂ ಬೇಕಲ್ವ ತಿನ್ನೋದಕ್ಕೆ, ಹಾಗಾಗಿ ಅಂಗಡಿ ಇಲ್ಲಿ ಬರುವಾಗ ಇವನ್ನೇ ತೊಗೊಂಡು ಬಂದ್ವಿ. ಮಕ್ಕಳು ಬೇಕು ಅಂದರು, ನನಗೂ ಟೀ ಜೊತೆಗೆ ಏನಾದರೂ ಬೇಕು. ಇವಾಗಂತೂ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಟೀ ಜೊತೆಗೆ ಬಿಸ್ಕೆಟು ಮತ್ತು ಅದು ಬೋಟಿ ಅಂತೀವಿ ನಾವು, ಬೋಟಿ ತೊಗೊಂಡು ಬಂದು ಟೀ ಮಾಡ್ಕೊಡ್ತೀನಿ. ಇನ್ನು ಇನ್ನೇನು ಸಂಜೆ ಅಡುಗೆ ಮಾಡಬೇಕು, ಅನ್ನ ಸಾಂಬಾರು ಏನಾದರೂ. ಊರಿಂದ ಏನು ತಂದೆ ಅಂದರೆ ಇದು ಮಾವಿನಕಾಯಿ, ಮಾವಿನಕಾಯಿ ಇವನ್ನ ಹಣ್ಣಿಗೆ ಇಡಬೇಕು. ಹಂಗೆ ಯಾರು ಯಾರೋ ಕೊಟ್ಟಿದ್ರಂತೆ, ಅವನ್ನೇ ಮತ್ತೆ ತಗೊಂಡು ಹೋಗುವಂತ ನನಗೊಂದು ಸ್ವಲ್ಪ ಕೊಟ್ಟರು.
ಅಮ್ಮನ ಮನೇಲಿ ಎರಡು ಮಾವಿನ ಗಿಡ ಇದ್ದಾವೆ, ಇವಾಗಿನ್ನೂ ಬಿಟ್ಟಿದ್ದಾವೆ, ಅಷ್ಟು ಜಾಸ್ತಿ ಬಿಡಲ್ಲ, ಸ್ವಲ್ಪ ಬಿಡುತ್ತೆ. ಇದು ಯಾರೋ ಬೇರೆಯವ್ರು ಕೊಟ್ಟಿರೋದು ಹಣ್ಣು, ಚೆನ್ನಾಗಾಗುತ್ತೆ ಇದು ಹಣ್ಣು. ಹಾಗೆ ಪಪ್ಪಾಯ ಪಪ್ಪಾಯ ಗಿಡ ಇದೆ ಅಲ್ವಾ, ಒಂದು ಪಪ್ಪಾಯ ತಗೊಂಡು ಬಂದ್ವಿ. ಇದು ಬಾಳೆಕಾಯಿ, ಬಾಳೆಕಾಯಿ ಅಂದರೆ ಇದು ಪಲ್ಯ ಮಾಡೋದು, ಚಿಪ್ಸ್ ಮಾಡೋದು ಬಾಳೆಕಾಯಿ. ಇದು ಹಣ್ಣು ಮಾಡಲ್ಲ ಅನಿಸುತ್ತೆ ಮೋಸ್ಟ್ಲಿ ಇದನ್ನ. ಇದನ್ನು ಒಂದು ಏನು ಅಂತಾರೆ ಇದಕ್ಕೆ, ಒಂದು ಚಿಪ್ಪು ತೊಗೊಂಡು ಬಂದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ನೈಟು ಅಡುಗೆ ಮಾಡಿಕೊಂಡು ಉಂಡು ಮಲಗಿದ್ವಿ. ಮತ್ತು ನೆಕ್ಸ್ಟ್ ಡೇಯಿಂದ ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.